Hi hello ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. RRB NTPC ಪರೀಕ್ಷಾ ಸರಣಿ 2021ರ ಪ್ರಶ್ನೆ ಪತ್ರಿಕೆಗಳ ಸರಣಿ ಭಾಗ 25. ಈ ಪ್ರಶ್ನೆ ಪತ್ರಿಕೆಗಳ PDF ಅನ್ನು ನೀವು ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಪಡ್ಕೋಬಹುದು. ಪೇಯ್ಡ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗೋದಕ್ಕೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿರೋ ವಾಟ್ಸ್ಆಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. 99 ರುಪೀಸ್ನ ಪೇ ಮಾಡಿದ್ರೆ ಎಕ್ಸಾಮ್ಗೆ ಸಂಬಂಧಪಟ್ಟ PDF ನೋಟ್ಸ್ಗಳನ್ನು ಇರುವಂತಹ ಒಂದು ಪ್ರೈವೇಟ್ ಗ್ರೂಪ್ಗೆ ನೀವು ಜಾಯ್ನ್ ಆಗ್ಬೋದು. ಹಾಗೆ 2023ರಿಂದ 2025ರ ಮಾರ್ಚ್ ತನಕ ಕರೆಂಟ್ ಅಫೇರ್ಸ್ ನೋಟ್ಸ್ಗಳ PDFಗಳು RRB ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಇಂಪಾರ್ಟೆಂಟ್ ಆಗ್ತವೆ, ಅದು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. 270 ರುಪೀಸ್ ಆಗುತ್ತೆ. ನೀವು ಇಂಡಿವಿಜುವಲ್ ಆಗಿ ಸಪರೇಟ್ ಆಗಿ ಇಯರ್ ಪರ್ ಇಯರ್ ನೋಟ್ಸ್ಗಳನ್ನು ಕೂಡ ಪಡ್ಕೋಬೋದು. ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಕ್ಕೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಪ್ರಶ್ನೆ 1, ದಾದ್ರಾ ಮತ್ತು ನಗರ್ ಹವೇಲಿ ಕೇಂದ್ರಾಡಳಿತ ಪ್ರದೇಶದ ಮೂಲಕ ಹರಿಯುವ ಪ್ರಮುಖ ನದಿಯನ್ನ ಹೆಸರಿಸಿ. ಪಿಂಜಾಲ್, ನರ್ಮದಾ, ದಮಗಂಗಾ, ಪಾರ್. ಪ್ರಶ್ನೆಗೆ ಸರಿಯಾದ ಉತ್ತರ ದಮಗಂಗಾ. ದಾದ್ರಾ ಮತ್ತು ನಗರ್ ಹವೇಲಿ ಕೇಂದ್ರಾಡಳಿತ ಪ್ರದೇಶದ ಮೂಲಕ ಹರಿಯುವಂತಹ ಪ್ರಮುಖ ನದಿ ಯಾವುದಪ್ಪ ಅಂದ್ರೆ ದಮಗಂಗಾ. ನದಿಯ ಉಗಮ ಸ್ಥಾನ ಪಶ್ಚಿಮ ಘಟ್ಟಗಳ ಶ್ರೇಣಿಯ ಪಶ್ಚಿಮ ಇಳಿಜಾರಿನಲ್ಲಿ ಕಂಡುಬರುತ್ತೆ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರಕ್ಕೆ ಹರಿಯುತ್ತೆ. ಈ ನದಿಯು ಮಹಾರಾಷ್ಟ್ರ, ಗುಜರಾತ್, ದಾದ್ರಾ, ನಗರ್ ಹವೇಲಿ, ದಮನ್, ದಿಯು ಕೇಂದ್ರಾಡಳಿತ ಪ್ರದೇಶದ ಮೂಲಕ ಹರಿಯುತ್ತೆ. ನೆಕ್ಸ್ಟ್ ವಾಪಿ, ದಾದ್ರಾ, ಸಿಲ್ವಾಸ್ ಕೈಗಾರಿಕಾ ನಗರಗಳು ನದಿಯ ಉತ್ತರ ದಂಡೆಯಲ್ಲಿ ಕಂಡುಬರ್ತವೆ. ಮಧ್ಯಪ್ರದೇಶದ ಜೀವನಾಡಿ ಎಂದು ಕರೆಯಲ್ಪಡುವ ನರ್ಮದಾ ನದಿ. ನೋಡಿ, ಇದು ಮೊದಲು ಇಷ್ಟು ಇನ್ಫಾರ್ಮೇಶನ್ ದಮಗಂಗಾ ಬಗ್ಗೆ ಆಯಿತು. ಈಗ ಆಯ್ಕೆಗಳಲ್ಲಿದ್ದಂಥದ್ದು ನರ್ಮದಾ ನದಿ. ನರ್ಮದಾ ನದಿಯನ್ನ ಮಧ್ಯಪ್ರದೇಶದ ಜೀವನಾಡಿ ಅಂತ ಕರೆಯಲಾಗುತ್ತೆ. ಭಾರತದ 5ನೇ ಅತಿ ಉದ್ದದ ನದಿ ಇದಾಗಿರುತ್ತೆ. ಇದು ಮಧ್ಯಪ್ರದೇಶದ ಅನ್ನಪುರ ಜಿಲ್ಲೆಯ ಅಮರಕಂಟಕ ಅನ್ನೋ ಸ್ಥಳದಲ್ಲಿ ಪ್ರಸ್ಥಭೂಮಿಯಲ್ಲಿ ಹುಟ್ಟುತ್ತೆ. ಇದು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ನಡುವೆ ಸಾಂಪ್ರದಾಯಿಕ ಗಡಿಯನ್ನ ರೂಪಿಸ್ತಕ್ಕಂಥ ಒಂದು ನದಿಯಾಗಿತ್ತೆ. ಇನ್ನು ನೆಕ್ಸ್ಟ್ ಆಯ್ಕೆಗಳಲ್ಲಿದ್ದ ಪಿಂಜಾಲ್ ಅನ್ನೋದು ಮಹಾರಾಷ್ಟ್ರದಲ್ಲಿ ಕಂಡುಬರುವಂತ ಒಂದು ನದಿ. ಇನ್ನು ಪರ್ ಅಥವಾ ಪಾರ್ ಅನ್ನೋದು ಮಹಾರಾಷ್ಟ್ರದ ನಾಸಿಕ್ನ ವಡಪರ ಗ್ರಾಮದಲ್ಲಿ ಹುಟ್ಟುವಂತ ಒಂದು ನದಿ. ನೆಕ್ಸ್ಟ್, ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ಭಾಗವಾಗಿ ಹೆಣ್ಣು ಮಕ್ಕಳಿಗಾಗಿ ಪ್ರಾರಂಭಿಸಲಾದ ವಿಶೇಷ ಬ್ಯಾಂಕ್ ಖಾತೆಯನ್ನ ಯಾವ ಹೆಸರಿನಿಂದ ಕರೆಯಲಾಗುತ್ತೆ? ಸುಕನ್ಯಾ ಸಮೃದ್ಧಿ, ಕನ್ಯಾಧನ, ಕನ್ಯಾಶ್ರೀ, ಧನಲಕ್ಷ್ಮಿ. ಪ್ರಶ್ನೆಗೆ ಸರಿಯಾದ ಉತ್ತರ ಸುಕನ್ಯಾ ಸಮೃದ್ಧಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋದಾದ್ರೆ, ಸುಕನ್ಯಾ ಸಮೃದ್ಧಿ ಅನ್ನೋದು ವಿಶೇಷವಾದ ಬ್ಯಾಂಕ್ ಖಾತೆ. ಇದು ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋ ಯೋಜನೆಯ ಒಂದು ಭಾಗ.
ಇದು ಭಾರತ ಸರ್ಕಾರದ ಒಂದು ಅಭಿಯಾನ. ಭಾರತ ಸರ್ಕಾರದ 4 ಪ್ರಮುಖ ಸಚಿವಾಲಯಗಳು: ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಶಿಕ್ಷಣ ಸಚಿವಾಲಯ, ಆರೋಗ್ಯ ಸಚಿವಾಲಯ, ಕುಟುಂಬ ಕಲ್ಯಾಣ ಸಚಿವಾಲಯ. ಇವರು 4 ಸಚಿವಾಲಯಗಳು ಜಂಟಿಯಾಗಿ ಮಾಡಿದಂಥ ಒಂದು ಉಪಕ್ರಮ. ಕಾರಣ ಏನು ಅಂದ್ರೆ, ಹೆಣ್ಣು ಮಕ್ಕಳ ಲಿಂಗ ಅನುಪಾತಕ ಕುಸಿತ ಇತ್ತಲ್ಲ, ಆ ಒಂದು ವಿಷಯವನ್ನ ಪರಿಗಣಿಸಿ 4 ಸಚಿವಾಲಯಗಳು ಸೇರಿ 22 ಜನವರಿ 2015ರಂದು ಪ್ರಾರಂಭ ಮಾಡಿದಂಥ ಒಂದು ಯೋಜನೆ. ಹೆಣ್ಣು ಮಕ್ಕಳ ಕಲ್ಯಾಣ ಸೇವೆಗಳ ದಕ್ಷತೆಯನ್ನು ಸುಧಾರಿಸೋದು ಇದರ ಪ್ರಮುಖವಾದ ಉದ್ದೇಶ. ಇದಕ್ಕೆ ಹಿನ್ನೆಲೆ ಏನು ಅಂದ್ರೆ, ನಮ್ಮ ಜನಗಣತಿ 2011ರ ಜನಗಣತಿಯಲ್ಲಿ 1000 ಪುರುಷರಿಗೆ 927 ಮಹಿಳೆಯರಿದ್ರು, ಅಂದ್ರೆ ಹುಡುಗಿಯರು. ಇನ್ನು 2011ರಲ್ಲಿ 1000 ಪುರುಷರಿಗೆ 918 ಹುಡುಗಿಯರಿದ್ರು. ಸೊ ಪ್ರಾಕ್ಟಿಕಲಿ ಒಂದು ಜನಗಣತಿ ನಂತರ ಮತ್ತೊಂದು ಜನಗಣತಿಯಲ್ಲಿ ಏರಿಕೆ ಆಗೋದು ಇಳಿಕೆ ಆಯಿತು. ಕಾರಣ ಏನು ಅಂದ್ರೆ, ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ, ಗರ್ಭಪಾತಗಳು, ಲಿಂಗದ ಆಯ್ಕೆ, ನನಗೆ ಗಂಡು ಮಗುನೇ ಬೇಕು ಅಂತ ಹೇಳ್ತಕ್ಕಂಥದ್ದು, ಇವೆಲ್ಲ ಉದ್ದೇಶಗಳಿಂದಾಗಿ ಹೆಣ್ಣು ಮಕ್ಕಳ ಸಂಖ್ಯೆ ಕುಸಿತ ಬಂತು. ಅದಕ್ಕೆ ಅದನ್ನು ಸರಿಪಡಿಸ್ಬೇಕು ಮತ್ತು ಅದರಲ್ಲಿ ದಕ್ಷತೆಯನ್ನು ಸಾಧಿಸಬೇಕು. ಹೆಣ್ಣು ಮಗುವಿನ ಜನ್ಮಕ್ಕೆ ಹೆಣ್ಣು ಮಕ್ಕಳ ಒಂದು ರಕ್ಷಣೆಯನ್ನ ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿರುವಂತಹ ಹಲವಾರು ಯೋಜನೆಗಳಲ್ಲಿ ಈ ಯೋಜನೆ ಕೂಡ ಒಂದು. ಅದರಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ. ಬೇಟಿ ಬಚಾವೋ ಅಂದ್ರೆ ಹೆಣ್ಣು ಮಗುವನ್ನ ಕಾಪಾಡಿ, ಬೇಟಿ ಪಢಾವೋ ಅಂದ್ರೆ ಹೆಣ್ಣು ಮಗುವನ್ನು ಓದಿಸಿ ಅಂತ. ಬೇಟಿ ಅನ್ನೋದು ಹಿಂದಿ ಪದ, ಬೇಟಿ ಅಂದ್ರೆ ಮಗಳು ಅನ್ನೋ ಅರ್ಥವನ್ನ ಕೊಡುತ್ತೆ. ನೆಕ್ಸ್ಟ್, ಆರ್ಥಿಕ ಬೆಳವಣಿಗೆಯ ಉತ್ತಮ ಸೂಚಕವು ಡ್ಯಾಶ್ನಲ್ಲಿ ಸ್ಥಿರವಾಗಿ ಹೆಚ್ಚಳವಾಗಿದೆ. ಸೊ ಆಯ್ಕೆಗಳನ್ನು ನೋಡಿಕೊಂಡ್ರೆ ಸರಿಯಾದ ಉತ್ತರ GDP. ಆರ್ಥಿಕ ಬೆಳವಣಿಗೆಯ ಉತ್ತಮ ಸೂಚಕವು GDPಯಲ್ಲಿ ಸ್ಥಿರವಾಗಿ ಏರಿಕೆಯನ್ನ ಕಾಣುತ್ತೆ. ಸರಕು ಮತ್ತು ಸೇವೆಗಳ ಉತ್ಪಾದನೆಯ ಮೂಲಕ ರಚಿಸಲಾದ ಮೌಲ್ಯವರ್ಧಿತ ಪ್ರಮಾಣಿತ ಅಳತೆಯನ್ನ GDP ಅಂತ ಕರಿತೀವಿ. ಇನ್ನು ಆಯ್ಕೆಗಳಲ್ಲಿದ್ದ GST ಸರಕು ಮತ್ತು ಸೇವಾ ತೆರಿಗೆ 2017ರಿಂದ ಭಾರತದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ನಾವು ಇದನ್ನ ಕರಿತೀವಿ. ಇದು ಗಮ್ಯ ಸ್ಥಾನ ಆಧಾರಿತ ತೆರಿಗೆ. ನೆಕ್ಸ್ಟ್, ಲೀಗ್ ಆಫ್ ನೇಷನ್ಸ್ ನ ಉತ್ತರಾಧಿಕಾರಿಯಾಗಿ ವಿಶ್ವಸಂಸ್ಥೆಯನ್ನ 1945ರಲ್ಲಿ ಡ್ಯಾಶ್ ರಂದು ಸ್ಥಾಪಿಸಲಾಯಿತು. ಸೊ ಲೀಗ್ ಆಫ್ ನೇಷನ್ಸ್ ನ ಉತ್ತರಾಧಿಕಾರಿಯಾದ ವಿಶ್ವಸಂಸ್ಥೆಯನ್ನ ಎರಡನೇ ಮಹಾಯುದ್ಧದ ನಂತರ ತಕ್ಷಣವೇ ಪ್ರಾರಂಭ ಮಾಡಲಾಯಿತು. ಎರಡನೇ ಮಹಾಯುದ್ಧದ ನಂತರ ತಕ್ಷಣವೇ ನಾವು ಲೀಗ್ ಆಫ್ ನೇಷನ್ಸ್ ಅನ್ನ ಪ್ರಾರಂಭ ಮಾಡಿದ್ವಿ. ಲೀಗ್ ಆಫ್ ನೇಷನ್ಸ್ ಅಂದ್ರೆ ಏನು? ಮೊದಲನೇ ಮಹಾಯುದ್ಧ ಆದ್ಮೇಲೆ ಎರಡನೇ ಮಹಾಯುದ್ಧ ಆಗ್ಬಾರ್ದು ಅಂತ ಹೇಳಿ ಪ್ರಾರಂಭ ಮಾಡಿದಂಥದ್ದು League of Nations. League of Nations ಏನು? ಮೊದಲನೇ ಮಹಾಯುದ್ಧದ ನಂತರ ಎರಡನೇ ಮಹಾಯುದ್ಧವನ್ನ ತಡಿಬೇಕು ಅಂತ ಪ್ರಾರಂಭ ಮಾಡಿದ್ವಿ. ಇದು ಫೇಲ್ ಆಯಿತು, ಎರಡನೇ ಮಹಾಯುದ್ಧ ಆಗೋಗುತ್ತೆ. ಅದಾದ್ಮೇಲೆ ಮೂರನೇ ಮಹಾಯುದ್ಧ ಆಗ್ಬಾರ್ದು ಅಂತ ಹೇಳಿ ಎರಡನೇ ಮಹಾಯುದ್ಧದ ತಕ್ಷಣವೇ ಪ್ರಾರಂಭ ಮಾಡಿದ್ದೆ ವಿಶ್ವಸಂಸ್ಥೆ.
26 ಜೂನ್ 1945ರಂದು ಸಹಿ ಹಾಕಿ 24 ಅಕ್ಟೋಬರ್ 1945ರಂದು ಇದನ್ನ ಜಾರಿಗೆ ತರಲಾಯಿತು. ಇದಕ್ಕೂ ಮುಂಚೆ ವಿಶ್ವಸಂಸ್ಥೆಗಿಂತ ಮುಂಚೆ ಲೀಗ್ ಆಫ್ ನೇಷನ್ಸ್ ಪ್ರಾರಂಭ ಆಗಿತ್ತು 10 ಜನವರಿ 1920ರಂದು, ಅಂದರೆ ಮೊದಲನೇ ಮಹಾಯುದ್ಧ ಆದಮೇಲೆ. ಬಟ್ ಎರಡನೇ ಮಹಾಯುದ್ಧ ಆಗೋದನ್ನ ತಡೆಯುವಲ್ಲಿ ಲೀಗ್ ಆಫ್ ನೇಷನ್ಸ್ ವಿಫಲ ಆಯಿತು. ಹಾಗಾಗಿ ಎರಡನೇ ಮಹಾಸಮರ ಆದಮೇಲೆ ಮುಂಜಾಗ್ರತಾ ಕ್ರಮವಾಗಿ ವಿಶ್ವಸಂಸ್ಥೆಯನ್ನ ಪ್ರಾರಂಭ ಮಾಡಲಾಯಿತು. ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು Arabic, Chinese, English, French, Russian ಮತ್ತು ಸ್ಪ್ಯಾನಿಷ್. 51 ಸದಸ್ಯ ರಾಷ್ಟ್ರಗಳು, 193 ಓವರಾಲ್ ಆದಂಥ ಸದಸ್ಯ ರಾಷ್ಟ್ರಗಳು. ಆರಂಭಿಕ ಸದಸ್ಯತ್ವ ಇದು ಪ್ರಾರಂಭ ಆದಾಗ 51 ರಾಷ್ಟ್ರಗಳು ಮೆಂಬರ್ಸ್ ಆಗಿದ್ವು. ಪ್ರೆಸೆಂಟ್ಲಿ 193 ರಾಷ್ಟ್ರಗಳು ಇದರ ಮೆಂಬರ್ಸ್ ಆಗಿವೆ. ಏನಿದ್ರ ಉದ್ದೇಶ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಭದ್ರತೆಯನ್ನು ಕಾಪಾಡುವುದು, ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಮಾನವೀಯ ನೆರವುಗಳನ್ನು ಒದಗಿಸ್ತಕ್ಕಂಥದ್ದು, ಸುಸ್ಥಿರ ಅಭಿವೃದ್ಧಿಯನ್ನು ಉತ್ತೇಜಿಸುವುದು ಮತ್ತು ಅಂತಾರಾಷ್ಟ್ರೀಯ ಕಾನೂನನ್ನು ಎತ್ತಿ ಹಿಡಿಯುವುದು. ವಿಶ್ವಸಂಸ್ಥೆಯ 6 ಪ್ರಮುಖ ಅಂಗಸಂಸ್ಥೆಗಳು ಯಾವುದು ಅಂದರೆ, ಒಂದು ಸಾಮಾನ್ಯ ಸಭೆ, ಜನರಲ್ ಅಸೆಂಬ್ಲಿ, ಇನ್ನು ಭದ್ರತಾ ಮಂಡಳಿ, ಸೆಕ್ಯೂರಿಟಿ ಕೌನ್ಸಿಲ್ ಅಂತ ಕರಿತೀವಿ. ಇದಾದ್ಮೇಲೆ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ, ನೆಕ್ಸ್ಟು ಟ್ರಸ್ಟಿಶಿಪ್ ಕೌನ್ಸಿಲ್ಲು, ಅಂತಾರಾಷ್ಟ್ರೀಯ ನ್ಯಾಯಾಲಯ, ಇಂಟರ್ನ್ಯಾಷನಲ್ ಕೋರ್ಟು, ನೆದರ್ಲ್ಯಾಂಡ್ನ ಹೇಗಲ್ಲಿ ಇದರ ಕೇಂದ್ರ ಕಚೇರಿ ಕಂಡುಬರುತ್ತೆ. ಇನ್ನು ವಿಶ್ವಸಂಸ್ಥೆಯ ಸಚಿವಾಲಯ. ಇವುಗಳ ಜೊತೆ ಹಲವಾರು ವಿಶ್ವಸಂಸ್ಥೆಯ ಇತರ ಗುಂಪುಗಳು ಬರ್ತವೆ. ಉದಾಹರಣೆಗೆ WHO ವಿಶ್ವ ಆರೋಗ್ಯ ಸಂಸ್ಥೆ, ವಿಶ್ವ ಆಹಾರ ಕಾರ್ಯಕ್ರಮ, ಯುನೆಸ್ಕೋ, ಯುನೆಸೆಫ್ ಇಂತಹ ವಿಶೇಷ ಸಂಸ್ಥೆಗಳು ಕೂಡ ವಿಶ್ವಸಂಸ್ಥೆ ಜೊತೆ ಸೇರ್ಕೊಂಡಿರ್ತವೆ. ಅದರಲ್ಲಿ ಮೊದಲು 6 ಇವು ಪ್ರಮುಖವಾದಂಥ ಅಂಗಸಂಸ್ಥೆಗಳು ಅಂತ ನೀವು ಗುರುತಿಸ್ಕೋಬಹುದು. ನೆಕ್ಸ್ಟ್ ಕ್ವಶನ್, ಎರಡು ಸಂಖ್ಯೆಗಳು 3:2 ಅನುಪಾತದಲ್ಲಿವೆ. ಒಂದು ವೇಳೆ ಮೊದಲನೇ ಸಂಖ್ಯೆಯಿಂದ 8 ಕಳೆದರೆ ಮತ್ತು ಎರಡನೇ ಸಂಖ್ಯೆಯಿಂದ 6 ಕಳೆದರೆ ಅನುಪಾತ 5:4 ಆಗುತ್ತದೆ. ಆ ಸಂಖ್ಯೆಯನ್ನ ಹುಡುಕಿ. ಸೊ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡೋಕೆ ಟ್ರೈ ಮಾಡಿ, ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನು ಕೊಡ್ಬೋದು. ಸೊ ಆ ಸಂಖ್ಯೆಗಳು 3 ಮತ್ತು 2 ಆಗಿರ್ತವೆ. ಹೇಗೆ ಅಂತ ನೋಡೋಣ. ಆ ಎರಡು ಸಂಖ್ಯೆಗಳು ಅನುಪಾತ 3:2 ಅಂತ ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ. ಆ ಸಂಖ್ಯೆಗಳು 3x ಮತ್ತು 2x ಆಗಿರಲಿ. x ಅನ್ನೋದು ಅನ್ನೋನ್ ನಂಬರು, ನಮ್ಗೆ ಎಷ್ಟು ಸಂಖ್ಯೆ ಎಷ್ಟು ಅಂತ ಗೊತ್ತಿಲ್ವಲ್ಲ, ಅದಕ್ಕೆ 3x and 2x ಅಂತ ಅನ್ಕೊಂಡಿದೀವಿ. ಸೊ ಮೊದಲನೇ ಸಂಖ್ಯೆಯಿಂದ 8 ಕಳಿಬೇಕು, ಅದಕ್ಕೆ 3x - 8 ಅಂತ ಮಾಡ್ಕೊಂಡಿದ್ದೀನಿ. ಎರಡನೇ ಸಂಖ್ಯೆಯಿಂದ 6 ಕಳಿಬೇಕು, ಅದಕ್ಕೆ 2x - 6 ಅಂತ ಮಾಡ್ಕೊಂಡಿದ್ದೀನಿ. ಅದರ ಅನುಪಾತ 5:4ಕ್ಕೆ ಸಮಾನ ಆಗುತ್ತೆ. ಸೊ 5:4 ಅಂದರೆ 5/4 ಆಗುತ್ತೆ. 5/4 ಅಂದರೆ 3x - 8 divided by 2x - 6 is equal to 5/4 ಆಗುತ್ತೆ. ಇವಾಗ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ x ನ ಬೆಲೆ 1 ಅಂತ ಬರುತ್ತೆ. x ನ ಬೆಲೆ 1 ಅಂತ ಬಂದರೆ 3 × 1 3 ಆಗುತ್ತೆ, 2 × 1 2 ಆಗುತ್ತೆ. ಆ ಎರಡು ಸಂಖ್ಯೆಗಳು 3 ಮತ್ತು 2 ಆಗುತ್ತೆ. ಭಾರತದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ ಮೊದಲ ಮಹಿಳೆ ಯಾರು?
ಭಾರತದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದಂತಹ ಮೊದಲ ಮಹಿಳೆ ಪ್ರತಿಭಾ ಪಾಟೀಲ್. ಭಾರತದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ ಮೊದಲ ಮಹಿಳೆ ಪ್ರತಿಭಾ ಪಾಟೀಲ್ ಆಗಿರ್ತಾರೆ. ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಅನ್ನೋದು ಇವರ ಪೂರ್ಣ ಹೆಸರು. ಇವರು ವಕೀಲೆ ಕೂಡ ಹೌದು, ಮಹಾರಾಷ್ಟ್ರ ಮೂಲದವರು. ಈ ಸ್ಥಾನವನ್ನು ಅಲಂಕರಿಸಿದ ಏಕೈಕ ಮಹಿಳಾ ರಾಷ್ಟ್ರಪತಿಯವರು. ಟೈಮ್ ಲೈನು 2007ರಿಂದ 2012, 12ನೇ ಭಾರತದ ರಾಷ್ಟ್ರಪತಿಗಳಾಗಿ ಕೆಲಸವನ್ನು ಮಾಡಿರ್ತಾರೆ. 2004ರಿಂದ 2007ರ ತನಕ ರಾಜಸ್ಥಾನದ ರಾಜ್ಯಪಾಲರಾಗೂ ಕೂಡ ಕೆಲಸವನ್ನ ಮಾಡಿರ್ತಾರೆ. ಇನ್ನು ಆಯ್ಕೆಗಳಲ್ಲಿದ್ದಂತಹ ಸುಚೇತ ಕೃಪಲಾನಿ ಇವರು ಭಾರತದ ರಾಜ್ಯವೊಂದರ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿಗಳ ಕೆಲಸ ಮಾಡಿದ್ರು. ಉತ್ತರ ಪ್ರದೇಶದ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೆಲಸವನ್ನು ಮಾಡಿದ್ರು. ಇನ್ನು ಸುಮಿತ್ರಾ ಮಹಾಜನ್ ಅವರು ಭಾರತದ ರಾಜಕಾರಣಿ, 2014ರಿಂದ 19ರ ತನಕ ಲೋಕಸಭೆಯ ಸ್ಪೀಕರ್ ಆಗಿ ಕೆಲಸ ಮಾಡಿದ್ರು. ಬಿಜೆಪಿ ಪಕ್ಷಕ್ಕೆ ಸೇರಿದವರಾಗಿರ್ತಾರೆ ಇವರು. ಇನ್ನು ರಾಜಕುಮಾರಿ ಅಮೃತ್ ಕೌರ್ ಅವರು ಭಾರತದ ಕಾರ್ಯಕರ್ತೆ, ರಾಜಕಾರಣಿ. 1947ರಲ್ಲಿ ಭಾರತದ ಮೊದಲ ಆರೋಗ್ಯ ಮಂತ್ರಿಯಾಗಿ ನೇಮಕಗೊಂಡು 57ರ ತನಕನೂ ಆ ಸ್ಥಾನದಲ್ಲಿ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಕೆಳಗಿನ ಸರಣಿಯಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನ ಬದಲಾಯಿಸಾದ ಸಂಖ್ಯೆಯನ್ನ ಆಯ್ಕೆ ಮಾಡಿ ಅಂತ. ಸೊ ಮುಂದಿನ ಸಂಖ್ಯೆ ಯಾವ್ದು ಬರುತ್ತೆ ಅಂತ ಹೇಳಬೇಕು. 5 ಇದೆ, 12 ಇದೆ, 19 ಇದೆ, 26 ಇದೆ. ಆಬ್ವಿಯಸ್ಲಿ ಡಿಫರೆನ್ಸಸ್ ನೋಡಿ, 12ರಿಂದ 5 ಕಳೀರಿ 7 ಬರುತ್ತೆ, 19ರಿಂದ 12 ಕಳೀರಿ 7 ಬರುತ್ತೆ, 26ರಿಂದ 7 ಕಳೀರಿ 19 ಬರುತ್ತೆ. ಸೊ ಯಾವ ಸಂಖ್ಯೆಯಿಂದ 7 ಕಳೆದ್ರೆ 26 ಬರುತ್ತೆ ಅಂತ ಕಂಡುಹಿಡಿಬೇಕು. 26ಗೆ 7 ಆ್ಯಡ್ ಮಾಡಿ, 33 is the answer. Next, OCR ಏನನ್ನ ಸೂಚಿಸುತ್ತೆ, ಅದರ ವಿಸ್ತೃತ ರೂಪವೇನು? OCR ಸರಿಯಾದ ಉತ್ತರ ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್. ಅದ್ರ ಬಗ್ಗೆ ಮಾಹಿತಿ ಇದೆ ಅಷ್ಟೇ. ನೆಕ್ಸ್ಟ್, 2019ರಲ್ಲಿ ಪ್ರಣಬ್ ಮುಖರ್ಜಿ ಅವರು ಯಾವ ಪ್ರಶಸ್ತಿಯನ್ನ ಪಡ್ಕೊಂಡ್ರು? ಭಾರತದ 4 ಪ್ರಮುಖ ನಾಗರಿಕ ಪ್ರಶಸ್ತಿಗಳು ಈ ಪಟ್ಟಿಯಲ್ಲಿರ್ತವೆ. ಅದರಲ್ಲಿ ಅತ್ಯುನ್ನತ ನಾಗರಿಕ ಗೌರವ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಭಾರತ ರತ್ನ, ಅದನ್ನೇ ಪ್ರಣಬ್ ಮುಖರ್ಜಿ ಅವರಿಗೆ ನೀಡಲಾಗಿದೆ. ಪ್ರಣಬ್ ಮುಖರ್ಜಿ ಯಾರು ಅಂದ್ರೆ ಭಾರತದ ರಾಜಕಾರಣಿ, ದೇಶದ ರಾಷ್ಟ್ರಪತಿಗಳು. 2012ರಿಂದ 17ರ ತನಕ ಭಾರತದ 13ನೇ ರಾಷ್ಟ್ರಪತಿಯಾಗಿ ಕೆಲಸವನ್ನ ಮಾಡಿರ್ತಾರೆ. 2008ರಲ್ಲಿ ಅವರಿಗೆ ಪದ್ಮವಿಭೂಷಣ ಎರಡನೇ ಅತಿದೊಡ್ಡ ನಾಗರಿಕ ಗೌರವವನ್ನು ಕೊಡಲಾಗಿತ್ತು. 2019ರಲ್ಲಿ ಮೊದಲನೇ ಅತಿದೊಡ್ಡ ನಾಗರಿಕ ಗೌರವ ಭಾರತ ರತ್ನವನ್ನ ಪಡ್ಕೊಂಡಿರ್ತಾರೆ. ಇವ್ರು ಬರೆದಿರುವಂತಹ ಕೆಲವೊಂದಿಷ್ಟು ಪುಸ್ತಕಗಳು Challenges Before the Nation, a Saga of Struggle and Tyaga, Beyond Survival, Emerging Dimensions of the Indian Economy, ಎರಡೂ ಕೂಡ ಇಂಪಾರ್ಟೆಂಟ್ ಆಗಿರೋ ಪುಸ್ತಕಗಳು.
ಅಂದ ಹಾಗೆ 2 ಜನವರಿ 1954ರಂದು ಈ ಪ್ರಶಸ್ತಿಗಳನ್ನು, ಪದ್ಮ ಪ್ರಶಸ್ತಿಗಳನ್ನು ನಾವು ಜಾತಿ, ಉದ್ಯೋಗ, ಸ್ಥಾನ, ಲಿಂಗ ಯಾವುದೇ ಭೇದ ಇಲ್ಲದೇನೆ ಅಸಾಧಾರಣ ಸೇವೆಯನ್ನ ಮಾಡಿದಂತಹ ವ್ಯಕ್ತಿಗಳನ್ನ ಗುರುತಿಸಿ ನೀಡೋದಕ್ಕೆ ಶುರು ಮಾಡಿದ್ದೀವಿ. ಅದರಲ್ಲಿ 4 ಇರ್ತವೆ: ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀ ಅಂತ. ಇವು ನಾಲ್ಕು ದೇಶದ ಅತ್ಯುನ್ನತ ನಾಗರಿಕ ಗೌರವಗಳಾಗಿರ್ತವೆ. ಸೊ ಪ್ರಶ್ನೆ GSLV ಅಂದ್ರೆ ಏನು ಅಂತ ಮುಂದಿನ ಪ್ರಶ್ನೆ. ಮುಂದಿನ ಎಕ್ಸಾಮ್ಸ್ಗಳಲ್ಲೂ ಕೂಡ ಕೇಳ್ಬೋದು, ನೋಡ್ಕೊಂಡಿರಿ, ಇಂಪಾರ್ಟೆಂಟ್ ಆಗಿ ಕ್ವಶನ್ ಆಗುತ್ತಿದ್ದು. ಜಿಯೋಸಿಂಕ್ರೋನಸ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅಂತ GSLV ಅಂದ್ರೆ ಜಿಯೋಸಿಂಕ್ರೋನಸ್ ಉಪಗ್ರಹ ಉಡಾವಣಾ ವಾಹನ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಅಂತ ಏನ್ ಕರಿತೀವಿ, ಅವರು ನಿರ್ವಹಿಸಲ್ಪಡುವಂತಹ ಒಂದು ಉಡಾವಣಾ ವ್ಯವಸ್ಥೆಯಾಗಿದೆ. GSLV ಬಂದ್ಬಿಟ್ಟು 5000 kg ವರೆಗಿನ ತೂಕವನ್ನ ಹೊತ್ತೊಯ್ಯಬಲ್ಲದು, 36,000 ಕಿಲೋಮೀಟರ್ ತನಕ ಅದು ಚಲಿಸಬಲ್ಲದು. ಇದಿಷ್ಟು ಈ ದಿನದ ಕ್ವಶನ್ ಪೇಪರ್ಸ್ನ ಕ್ವಶನ್ ಆ್ಯಂಡ್ ಆನ್ಸರ್ಸ್ಗಳು. ನಿಮ್ಗೆ ಏನಾದ್ರು ಮಾಹಿತಿ ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.